ನಮಸ್ಕಾರ. ಈಗ ಕಾಮನ ಬಿಲ್ಲಿನ ಕುರಿತಾಗಿ ಒಂದು ಸ್ವರಚಿತ ಕವನವನ್ನು, ಭಾವಗೀತೆಯನ್ನು ಒಂದು ಹಾಡಲಿದ್ದೇನೆ. ಶೀರ್ಷಿಕೆ ಮೂಡಿತು ಕಾಮನ ಬಿಲ್ಲು. ಇಂದ್ರಧನಸ್ಸು ಕಂಡಿದೆ ಆಗಸದಲ್ಲಿ, ಇಂದ್ರಧನಸ್ಸು ಕಂಡಿದೆ ಆಗಸದಲ್ಲಿ, ಚಂದ್ರಶೇಖರ ಗಂಗಾಧರನ, ಚಂದ್ರಶೇಖರ ಗಂಗಾಧರನ ಅಂಬರದ ಮುಡಿಯಲ್ಲಿ ಇಂದ್ರಧನಸ್ಸು ಇಂದ್ರಧನಸ್ಸು. ಕೈಲಾಸದಲ್ಲಿ ಶಿವಪಾರ್ವತಿಯರ ನಾಟ್ಯದಲ್ಲಿ ಹರಿದಳು ಗಂಗೆ ಇಳಿದು ಕುಣಿದಳು ಶಿವನ ಜಟೆಯಲ್ಲಿ. ಕೈಲಾಸದಲ್ಲಿ ಶಿವಪಾರ್ವತಿಯರ ನಾಟ್ಯದಲ್ಲಿ ಹರಿದಳು ಗಂಗೆ ಇಳಿದು ಕುಣಿದಳು ಶಿವನ ಜಟೆಯಲ್ಲಿ. ಇಳಿದಿಳಿದು ಧುಮುಕಿದಳು ಸೂರ್ಯನ ಬಿಸಿಲಿನಲ್ಲಿ, ಕಾಮನ ಬಿಲ್ಲು ಮೂಡಿತು ಸಂತಸದ ಹೊಳೆಯಲ್ಲಿ. ಇಂದ್ರಧನಸ್ಸು ಇಂದ್ರಧನಸ್ಸು. ಸಪ್ತವರ್ಣಗಳು ಚದುರಿ ಮೂಡಿತು ಕಾಂತಿಯಲ್ಲಿ, ರಂಗಿನ ಆಕರ್ಷಣೆ ಸೆಳೆಯಿತು ಕಾಣುವ ಕಂಗಳಲ್ಲಿ. ಸಪ್ತವರ್ಣಗಳು ಚದುರಿ ಮೂಡಿತು ಕಾಂತಿಯಲ್ಲಿ, ರಂಗಿನ ಆಕರ್ಷಣೆ ಸೆಳೆಯಿತು ಕಾಣುವ ಕಂಗಳಲ್ಲಿ. ಅಲಂಕಾರವಾಯಿತು ರೈತನ ಹಸಿರಿನ ಹೊಲದಲ್ಲಿ, ಪದಪುಂಜಕ್ಕೆ ಗರಿ ಬಂದಿತು ಕವಿಯ ವರ್ಣನೆಯಲ್ಲಿ. ಇಂದ್ರಧನಸ್ಸು ಇಂದ್ರಧನಸ್ಸು. ಎಷ್ಟು ಚೆನ್ನ ಎಷ್ಟು ಅಂದ ಉಚ್ಚಾರ ಮುದ್ದು ಮಕ್ಕಳಲ್ಲಿ, ಮಿಂಚಿ ಮರೆಯಾಗುವುದೋ ಕಾತುರತೆಯಲ್ಲಿ. ಎಷ್ಟು ಚೆನ್ನ ಎಷ್ಟು ಅಂದ ಉಚ್ಚಾರ ಮುದ್ದು ಮಕ್ಕಳಲ್ಲಿ, ಮಿಂಚಿ ಮರೆಯಾಗುವುದೋ ಕಾತುರತೆಯಲ್ಲಿ. ಮನೆ ಬಿಟ್ಟು ಹೊರಗೆ ಬಂದು ತುಂಬಿ ನಯನದಲ್ಲಿ, ಬಿಸಿಲು ಮಳೆಗಳ ಅನುರಾಗದ ಸಾರ್ಥಕತೆಯಲ್ಲಿ. ಇಂದ್ರಧನಸ್ಸು ಇಂದ್ರಧನಸ್ಸು.
ಕಂಡೆನೋ ಕಾಣೆನೋ ಗೊಂದಲದ ಭಾವದಲ್ಲಿ, ದೃಶ್ಯವ ಹಿಡಿದು ಬಂಧಿಸಿ ಹೃದಯಾಂತರಾಳದಲ್ಲಿ. ಕಂಡೆನೋ ಕಾಣೆನೋ ಗೊಂದಲದ ಭಾವದಲ್ಲಿ, ದೃಶ್ಯವ ಹಿಡಿದು ಬಂಧಿಸಿ ಹೃದಯಾಂತರಾಳದಲ್ಲಿ. ಯಕ್ಷ ಕಿನ್ನರ ಗಂಧರ್ವರ ಪುಷ್ಪಾಂಜಲಿಯಲ್ಲಿ ಕ್ಷಣಿಕ ಮಿಂಚಿ ಮರೆಯಾಯಿತು ಬಿಲ್ಲಿನ ಪುಷ್ಪವಲ್ಲಿ. ಇಂದ್ರಧನಸ್ಸು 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 ಕಂಡಿದೆ ಆಗಸದಲ್ಲಿ. ಚಂದ್ರಶೇಖರ ಗಂಗಾಧರನ ಅಂಬರದ ಮುಡಿಯಲ್ಲಿ. ಇಂದ್ರಧನಸ್ಸು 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 ಇಂದ್ರಧನಸ್ಸು. ಆಲಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.